ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ನೋಡ್ರಿ ಬಂದಿದ್ದಿಲ್ಲ ನಾನು ಹಾವೇರಿಗೆ. ಓಕೆ, ಒಂದು ತಿಂಗಳ ಮೇಲೆ ಆಗಿರ್ಬೋದು ಇವತ್ತು ಬಂದೀನಿ. ಯಾಕಂದ್ರೆ ಈಗೆಲ್ಲ ಜಾತ್ರೆ ಗೀತ್ರೆ ಎಲ್ಲ ಮುಗ್ದು, ಹಂಗಾಗಿ ಆ ಕಡೆ ಇರ್ತದೆ ಸ್ವಲ್ಪ. ಈ ಜಾತ್ರೆ ಎಲ್ಲ ಮುಗ್ದವು, ಈಗ ಬಂದೀನಿ. ಈಗ ರೇಟ್ ಹೆಂಗಿದಾವ ಅಂತ ನೋಡೋಣ. ಎದಕ್ಕೆ ತೊಗೊಂದಿರ್ರಿ ಇದು? ಸ್ವಲ್ಪ ಮುಂದೆ ಹೇಳ್ಕೊಡ್ರಿ ಇನ್ನೊಂದು ಸ್ವಲ್ಪ. ಹಾಂ, ಎಷ್ಟಿಗೆ ತೊಗೊಂದಿರ್ರಿ ಇದು? ಇದು 19. ಎದಕ್ಕೆ ತೊಗೊಂದಿರ್ರಿ?
ಹಬ್ಬಕ್ಕೆ ರೀ, ಮಾರಿ ಹಬ್ಬ,
ಯಾವ ಹಬ್ಬ ಐತ್ರಿ ಈಗ? ಏ ಹಾವೇರಿ ಸೈಡ್. ನೀವು ಅಲ್ಲಿ ಯಾವ್ರಿ?
ಸಿರ್ಸಿ ತಾಲೂಕು ಖಂಡರಾಜಿ.
ಸಿರ್ಸಿ. ಈಗ ಸಿರ್ಸಿ ಒಳಗೈತ ಈಗ ಹಬ್ಬ, ಮಾರಮ್ಮ ಹಬ್ಬ ಸಿರ್ಸಿ ಸೈಡ್ ಐತ್ ನೋಡ್ರಿ. ಈಗ ಇಲ್ಲಿ ಹರಿಹರ ಸೈಡ್ ಐತಿ, ಈಗ ಮುಗೀತು. ಈಗ ಹರಿಹರ ಸೈಡ್ ಐತ್ ನೋಡ್ರಿ. ಅಣ್ಣ ಏನಂತೀರಿ ರೇಟ್ ಇದು? ಎರಡಲ್ಲಿಂದ
31 ರೀ.
31,000 ರೂಪಾಯಿ. ಓಕೆ, ರೇಟ್ ಸ್ವಲ್ಪ ಈಗ ಜಾತ್ರೆ ಆಮೇಲೆ ಏನೋ ರೇಟ್ ಡೌನ್ ಆಗೋಣ ಈಗ ಹರಿಹರದು ಸ್ವಲ್ಪ ಡೌನ್ ಆಗೈತೆ. ಓಕೆ, ಒಂದ್ ಸ್ವಲ್ಪ ಡೌನ್ ಆಗೈತೆ. ಮತ್ತೀಗ ಹಾವೇರಿ ಇದ್ರದ್ದು ಸಿರ್ಸಿದ್ ಗೊತ್ತಾಗಿತ್ತು ನೋಡ್ರಿ. ಸಿರ್ಸಿದ್ 28,000 ಕೊಟ್ಟು ಒಯ್ ಏನದಾರ ನೋಡ್ರಿ. ಮಿಸ್ಟರ್ ಡ್ಯಾನ್ಸಿಂಗ್ ಬೀರಾ. ಇನ್ನೂ ಕಡಿಮೆ ಮಾಡ್ತಾರ ಅದು ಬೇಕಾದ್ರೆ. ಶಮ್ಲಿಂಗ್ ಅದ ಒಂದ್ ಮರಿ ವ್ಯಾಪಾರ ಐತ್ ನೋಡ್ರಿ, ನೋಡೋಣ. ಶಮ್ಲಿಂಗ್ ಅದಲ್ಲ ಮಿಸ್ಟರ್ ಕರಿಯಪ್ಪರ್ದು, ಕರಿಯಪ್ಪರ್ದು ಅಣ್ಣಾರ್ದು. ಎಷ್ಟು ಕೇಳದಾರ ಅವ್ರು? ಎಷ್ಟು ಕೇಳದಾರ ಶಮ್ಲಿ?
ಇವು 35 ಅಣ್ಣ, ಅವ್ರದ್ದು 32 ಅಣ್ಣ.
32, 34, 5, ಸಾರಿ. ಓಕೆ, 32, 35. ಶಮ್ಲಿಂಗ್ ಅಂತ ಒಂದ್ ಮರಿ ತಗೊಂಡಿ ನೋಡ್ರಿ ನಾನು. ಒಂದ್ ನಾಲ್ಕಲ್ಲಿಂದ ಒಂದ್ ದೊಡ್ಡ ಸೈಜ್ ಐತ್ ನೋಡ್ರಿ ಬಲ್ಲ ಮರಿ. ನಾನು ಹಬ್ಬಕ್ಕೆ ತಗೋಬೇಕಂತ ನಾ ತಗೊಂಡಿನಿ. ಏ ಏನ್ ಸೌಂಡ್ ಮಾಡತ್ತಾರ ಈ ಕಡೆ ಬಾ. ಒಂದ್ ನಾಲ್ಕಲ್ಲಿಂದ ಶಮ್ಲಿಂಗ್ ಅಂತ ತಗೊಂಡಿ ನೋಡ್ರಿ. ನಾಲ್ಕಲ್ಲಿಂದ ಅದು ನಮ್ ನಾ ತಗೊಂಡಿದ್ದೆ ಆಕ್ಚುಲಿ ನಮ್ಮ ಬೆಳಗಾಂ ದೋಸ್ತ್ ಇದಾರ ಒಬ್ರು. ಓಕೆ, ಅದು ಅವ್ರಿಗೆ ನನಗ್ ಕೊಟ್ಬಿಡೋಣ ಅದು ಅಂತ ನಾ ತಗೊಂತೀನಿ ಅಂತ ಹೇಳಿ ಅವ್ರು ತಗೊಂಡಾರ.
ಹಗ್ಗದ ರೊಕ್ಕ ಕೊಡು ಅವ್ರಿಗೆ.
ಬೆಳಗಾಂ ನಮ್ ದೋಸ್ತ್ ತಗೊಂಡಾರ ಶಮ್ಲಿಂಗ್ ಅಂತ ಮರಿ ಅದು. ಯಾವ್ದು ಇಟ್ಟಿರಪ್ಪ ಬೆಳಗಾಂ ಯಾವಾಗ ಗಾಡಿ, ಬೆಳಗಾಂ ಗಾಡಿ ಯಾವಾಗೈತೆ ಅವಾಗ ಹೇಳ್ತೀನಿ, ಅವಾಗ ಕಳ್ಸಂತೆ. ಓಕೆ, ಎಲ್ಲ ಅಮೌಂಟ್ ಎಲ್ಲ ಪೇಡ್ ಮಾಡಿ ಅವ್ರ ಕಡೆ. ಏನಂತೀರಿ ಜೋಡಿ ಇದೆ?
ಜೋಡಿ 65.
65,000 ರೂಪಾಯಿ. ಓಕೆ, ಇದನ್ನ ಓಕೆ ರೇಟ್ ನೋಡ್ರಿ. ಯಾವ ಊರಣ್ಣ ನಿಮ್ದು? ಕದರ್ಮುಣಿಗೆ. ನೋಡಿ ನಿಮಗೆ ಮಾರ್ಕೆಟ್ ಒಳಗೆ ಮರಿ ಚೆನ್ನಾಗಿದಾವ. ಮರಿ ಕೊಯ್ಯಲಕ್ಕಕ್ಕೆ ಬಂದಾವು. ಮಾರ್ತಿ ಎಷ್ಟು ಕೋಟಿ ಮಾರ್ತಿ ಇವತ್ತು?
2 ಕೊಟ್ಟ ತಂಡ ಐತೆ.
2 ಕೋಟಿ ತಂಡ ಐತಿ. ಓಕೆ, 2 ಕೋಟನೇ ತಂಡ ಐತಿ. ಅವನು ತಂಡ ಹಾಕುದ ನಾನು ಆರಾಮ್ ಅಂತಾವೇನು. ಈ ಕಡೆ ಎಲ್ಲ ಬಂದಾವು, ಈ ಕಡೆ ಹೋಗ್ತೀನಿ ತಾಡ್ರಿ. ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ಕರಿಯಪ್ಪರ ಯಾಕ್ರಿ ಕೈ ಕಟ್ಕೊಂಡು ಸುಮ್ಮನೆ ನೋಡ್ರಿರಲ್ರಿ, ವ್ಯಾಪಾರ ಇಲ್ಲ. ಕರಿಯಪ್ಪರ ಬೇಜಾರ ನೋಡ್ರಿ.
ಬೇಸರ
ಹಾ, ಭಾರಿ ಬೇಜಾರ ಬಿಡ್ರಿ.
ಎಲ್ಲ ಕಿಮ್ಮತ್ ಮಾಡ್ಕೊಂಡು ಇದು ಕೈ ಬಿಡ್ತೀರಿ ನೀವು.
ಹಾ
ಸಣ್ಣ ರೇಟಿನ ತೋರ್ಸಂಗ ಇಲ್ಲ.
ಹಾ ಹಾ
ಹಾಗಾಗಿ ಅಲ್ಲಿ ಹಳೇದು ಗೊತ್ತಾಗತ್ತಿಲ್ಲ.
ಹೌದ್ ಬರ್ರಿ, ನಿಂತ್ಕೊಂಡ್ ಮಾತಾಡ್ರಿ.
ದೊಡ್ಡ ರೇಟಿನ
ಸಲ್ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ನೀವು ಒಂದ್ ನಿಮಿಷ ನಿಂತ್ಕೊಂಡ್ ಹೇಳ್ರಿ, ಏನ್ ಹೇಳತ್ತೀರಿ?
ದೊಡ್ಡ ರೇಟಿನ ಅಷ್ಟೇ ಮಾತಾಡಿದಿರಿ, ಸಣ್ಣ ರೇಟಿನ ಹೇಳಕ್ ಹೇಳಂಗ ಇಲ್ಲಲ್ರಿ ಅಂತ ಹೇಳಿ.
ಏನ್ ಸಣ್ಣ ರೇಟ್ ನಿಮಗೆ ಗಿಟ್ಟಿಲ್ಲ ಅಂದ್ ಮೇಕೆ ತಂದಿರ ಏನಂತ ಇವು?
ಏ ಗೀಟಿಂಗ್ ಇಲ್ರಿ, ಬರೀ 11,000 ಕೇಳಾಕತ್ತಾರ 10 ಊರಿಗೆ 10,000.
10,500 11,000 ರೂಪಾಯಿ. ನಾ ದೊಡ್ಡ ಮೇಕೆ ಅಷ್ಟೇ ತೋರಿಸ್ತೀನಿ, ದೊಡ್ಡ ದೊಡ್ಡ ತೋರ್ಸಲ್ಲ ಅಂತ ನೋಡ್ರಿ.
ಹಾ,
ಪಾಪ ಅಣ್ಣಾರ್, ಏನ್ ಹೆಸರು ನಿಮ್ದು?
ನಮ್ದು ಬುಡುಮ್ ಸಾಬ್.
ಬುಡೇನ್ ಸಾಬ್.
ಹಾ,
ಓಕೆ, ಬುಡೇನ್ ಸಾಬ್. ಏ ಮಕ್ರಿ
ಏನ್ ಕೇಳಕತ್ತಣ್ಣ?
ಮಕ್ರಿ ತಡ್ರಿ, ಮಕ್ರಿದ್ ವಾಪಸ್
6,000 ಕೊಡ್ತಾವಣಪ್ಪ.
ಅಲ್ಲಿ ಕೇಳಿದ್ರೆ ನನಗೆ ಸಿಟ್ಟಿಲ್ಲ.
ಕೇಳ ಕೇಳ, ಕರೆಕ್ಟ್ ಕೇಳ, ಕರೆಕ್ಟ್ ವಯನ್ ಕೇಳ.
ಕರೆಕ್ಟ್ ಕೇಳ, ಕರೆಕ್ಟ್ ಕೇಳ, ಕರೆಕ್ಟ್.
ವಯಂತೆಲ್ಲ ಕೇಳ್ಬೇಕು. ಹೋದ್ ಮರಿ ಎಡ ಇದ್ರೆ ತಗೊಂಡು
ಎಷ್ಟು ಬರೋದು ಮಕ್ರಿ ಮಟನ್ ಅವು ಎರಡು?
ಎರಡು
ಎಷ್ಟು ಬರ್ಬೋದ?
12-13 ಕೆಜಿ ಬರೋದು ಎರಡ್ರಿಂದ.
12-13 ಕೆಜಿ ಬರ್ತೈತೆ. ಓಕೆ, ಎರಡು ಸೇರಿ 12-13 ಕೆಜಿ.
ಎರಡು ಸೇರಿ.
ನೈಲೆ ಪಕಡ ಪಕಡ.
ಕ್ಯಾಮ್ರಾ ಕರ್ನ.
Nature lover Karnataka. ತುಂಬಾ ಜನ ಕಮೆಂಟ್ ಮಾಡೋದಿರ, ಹಾವೇರಿದ್ ಮಾಡ್ರಣ, ಹಾವೇರಿದ್ ಮಾಡ್ರಿ ಅಂತ. ಹಾವೇರಿದ್ದು ಮಾಡೋದಿ ನೋಡ್ರಿ. ತಡ್ರಿ, ಮಕ್ರಿನ ವ್ಯಾಪಾರ ಮಾಡ್ಕಂತ.
15,000 ಕೊಡ್ರಿ.
15,000, 11,000 ರೂಪಾಯಿ.
ತಪ್ಪೇನಿಲ್ಲ, ನಾನು 1 ರೂಪಾಯಿ
ಕರೆಕ್ಟ್ಗೆ ವ್ಯವಹಾರ ಹೆಂಗ್ ಆಗ್ಬೇಕು ನೋಡ್ರಿ, ಹೆಚ್ಚಿಗೆ ಕಡಿಮೆ ಆಗ್ತೈತಿ. ಎಷ್ಟಿಗೆ ಕೇಳ ಮಕ್ರಿ?
ಯಾರ್ಯಾರ ಪೂಜಾ
ಏ
5.5 हाथ डाल रे बा, क्या रे बा, ಏ ತಪ್ಪಲ್ಲ. ये बा अबे जवाने
ದಿವಾನೆ ಕರಾದು ಜೆ ಮಕ್ರಿ ದಿವಾನೆ ಕರಾದಕ
अबे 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 अबे
ಮಾಡ್ತೀನಿ ಹಿಂದ. ಚೆನ್ನಾಗೈತಿ.
भी अगला बार।
ಆ ಕಡೆ ಹೋಗ್ತೀನಿ. ನನ್ನ ಲೆಕ್ಕಕ್ಕೆ ಮಾಲ್ ಕಡಿಮೆ ಬಂದಿದೆ ನೋಡ್ರಿ. ಇದೊಂದು ಮರಿ ಚೆನ್ನಾಗೈತೆ ನೋಡ್ರಿ. ನೀವು ತೊಂದ್ರೇನ್ರಿ? ಇಲ್ಲ ಇಲ್ಲ, ಇಲ್ಲ, ಹಿಂದೆ ಸೌಂಡ್ ಕೇಳ್ರಿ, ಸೌಂಡ್ ಹಿಂದೆ ಹೆಂಗ್ ಬರ್ತದೆ, ಟಕ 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 ಅಂತ. ಆ ಓತ್ ಮರಿ ನಿಮ್ದೇನಾ? ಓತ್ ಅವ್ರ ಕುರಿ ತೋರ್ಸಿದಾರ, ಓತ್ ಮರಿ ನಿಮ್ದಂದ್ರೆ ಆ ಕಡೆ ಮುಖ ತೆಗೆದ.
ಈ ಊತ್ ಮರಿ ಇವ್ರದೇ ನೋಡ್ರಿ ಇಲ್ಲಿ ಕುದೋನಾರಲ್ಲ. ಎಲ್ಲ ಗ್ಯಾಂಗ್ ಮಾಡ್ಕೊಂಡ್ ಚಾ ಕುಡಿಯತ್ತೀರಿ ನಗಣ. ಮತ್ತೇನ್ರಿ, ಎಷ್ಟು ತಂದಿರ್ರಿ ನಗಣ?
ಏನ್ 100 ಆಗಿದಾವಣ.
ಅಷ್ಟೇ?
ಅಷ್ಟೇ.
ರೇಟ್ ಜಾಸ್ತಿ ಇದೆ ಕಡಿಮೆ ಐತೆ ನಗಣ?
ಏ ಜಾಸ್ತಿ ಐತಣ್ಣ ರೇಟ್.
ಜಾಸ್ತಿ ಐತಿ. ಓಕೆ, ಈ ಕಡೆ ಸುತ್ತಮುತ್ತ ಹಬ್ಬ ನಡೆಯದ ಅಂತ ಹೇಳಿ. ಓಕೆ, ಇಲ್ಲೊಂದು ಚೆನ್ನಾಗಿದೆ ನೋಡ್ರಿ. ಇದು ಚೆನ್ನಾಗಿದೆ ನೋಡ್ರಿ. ಇದು ಯಾರು ನಿಮ್ದೇ ನಗಣ? ಎಷ್ಟಿದೆ ವ್ಯಾಪಾರ?
28.
28,000 ರೂಪಾಯಿ ನಗಣ ಅದಾವ ನೋಡ್ರಿ. ಈಗ ಇವ್ರು ಒಣ್ಣೆಳ್ಳಿ ಹೋದ್ಮೇಲೆ ಇವ್ರಿಗೆ ಗಾಡಿ ಬಾಡಿಗೆ ಏನಾರ ಇವ್ರಿಗೆ ಲಾಭ ಕೊಡ್ಬೇಕು ನೋಡ್ರಿ. ಅದ್ಮೇಲೆ ಯಾರಿಗಾರ ಬೇಕಂದ್ರೆ. ನಾಲ್ಕಲ್ಲ ನಗಣ ಇದು? ನಾಲ್ಕಲ್ಲ ಚೆನ್ನಾಗೈತಿ ನಾಗಣ ನೋಡ್ರಿ. ಅಲ್ಲೇ ಏನಾರು ಲಾಭ ಕೊಟ್ಟು ತಗೋಬೋದು ನೋಡ್ರಿ. ಇದು ಬಾರಿ ಐತಲ್ರಿ. ನಿಮ್ದೇನ್ರಿ? ಎಷ್ಟಕ್ಕೆ ತೊಂದ್ರಿ? ಹಾ, ಕೊಡೋರು ಎಷ್ಟು ರೇಟ್? 45. ನಾಲ್ಕಲ್ಲ ಆರಲ್ಲ, ಆರಲ್ಲಿ ಹೋಗೈತೆ. ಎಲ್ಲಾರು ಆಡ್ಸಿರಿ ಮರಿ? ಎಲ್ಲಾರು ಆಡ್ಸಿರಣ್ಣ ಮರಿ? ಅಣ್ಣ ಎಲ್ಲಾರು ಆಡ್ಸಿರ? ಎಲ್ಲ ಆಡ್ಸಿರಿ?
30,000 ಪೂಜೆ ಬಾ.
ಕಣಕ್ಕಾಗಿಲ್ಲ. ಹ್ಮ್ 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 ಎಷ್ಟಂದ್ರಿ ವ್ಯಾಪಾರ? 45,000 ರೂಪಾಯಿ ಅಂದ್ರು. ನಾಗಣ ಸೀದಾ 30,000 ರೂಪಾಯಿ ಕೇಳಾರ ನೋಡ್ರಿ ಅದು. ನಿಮ್ದು ಎಷ್ಟ್ರಿ ಲಾಸ್ಟ್? ಅಣ್ಣರ್ ಕೇಳ್ಬೇಕಾ? ಕೇಳ್ರಿ, ಅಣ್ಣರ್ ಕೇಳ್ರಿ, ಅವ್ರ ಅಣ್ಣರ್ ಕೇಳ್ಕೊಡ್ಬೇಕಂತ. ಹಾವೇರಿ ಒಳಗೆ ಬಂದು ವಿಡಿಯೋ ಮಾಡೋದು ದೊಡ್ಡದಲ್ಲ, ಇಲ್ಲಿ ಕುರಿ ನೋಡ್ತಾ ನೋಡ್ತಾ ಬೆಂಕಿ ನೋಡ್ಬೇಕು. ಏನ್ರಿ ಏನಂತೀರಿ? ಬೆಂಕಿ ಬೆಳಗ್ ಬೆಳಗ್ಗೆ ಎಲ್ಲಿ ಬೇಕಂಗ ಹಾಕಿರ್ತಾರೆ ಜನರು, ಹೌದಾ? ಎಲ್ಲಿ ಬೇಕಂಗ ಹಾಕಿರ್ತಾರೆ, ಕಾಲು ಇಟ್ಬಿಟ್ರೆ ಕಾಲು ಸುಟ್ಟೋಗ್ಬಿಡ್ತೀನಿ. ಹಂಗಾಗಿ ವಿಡಿಯೋ ಮಾಡ್ತಾ ಮಾಡ್ತಾ ತಳ ನೋಡಕ್ ಬೇರೆ ಪೇಟೆ ಒಳಗೆ ಹಂಗಿರಲ್ಲ, ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ಬೋದು. ಹಾ, ಆರಾಮಿದ್ದೀರಣ್ಣ? ಯೂಟ್ಯೂಬ್ ಮಾಲೀಕರು ಬರ್ರಿ ನಾದ್ರ. ಇದು ಒಂದು ಚೆನ್ನಾಗಿದೆ ನೋಡ್ರಿ, ಸಿಗಣ. ಇದು ಒಂದು ಚೆನ್ನಾಗಿದೆ ನೋಡ್ರಿ ಫ್ರೆಂಡ್ಸ್. ಈ ಟೈಪ್ ಯಾರ ಕಡೆ ಶಿಪ್ಸ್ ಚೆನ್ನಾಗಿ ಶೋ ಪೀಸ್ ಆಗಲಿ, ಇಟ್ಟವು ಚಂದ ಇರವು, ಮತ್ತೆ ಜಾತಿ ಜಾತಿ ಇಂಥವು ಕುತ್ಕೊಂಡಿದ್ದಲ್ಲ, ಇಂಥ ಜಾತಿ ಆಗಲಿ ಯಾರ ಕಡೆ ಇದ್ರೇನು ನಮ್ಮ Karnataka ಒಳಗೆ ಒಂದು ದೊಡ್ಡ ಶೋ ನಡ್ಸಾದಾರೆ ನಮ್ಮ ಬೆಂಗಳೂರು ಅಂತ. ಟಿಪ್ಪು ಶಿಫಾಮ್ ಅವರು ಶೀಪ್ ಅಂಡ್ ಗೋಟ್ ಎಕ್ಸ್ಪೋ ಅಂತ ನಡ್ಸಾದಾರೆ. ಓಕೆ, ನಮ್ಮ Bengaluru sheep and goat expo ಅಂತ ನಡ್ಸಾದಾರೆ. ಅದ್ರೊಳಗೆ ಬಹಳ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕರೆದಾರೆ. ಮುಂಬೈ ಒಳಗಿಂದ FSA entertainment ಅಂತ ಕರೆದಾರೆ. ಆಮೇಲೆ ಹೈದರಾಬಾದಿಂದ ಅಕ್ರಮ್ ಡೈರಿ ಫಾರ್ಮ್ ಕರೆದಾರೆ. ಆಮೇಲೆ ನನಗೂ ಕರೆದಾರೆ. ಆಮೇಲೆ ಈ ಕಡೆ ಲೋಕಲ್ಸ್ ಇಲ್ಲಿ ಫಾರ್ಮರ್ಸ್ ಇದು ಯೂಟ್ಯೂಬ್ ಚಾನಲ್ ಒಂದು ನಾಲ್ಕೈದು ಜನಗೆ ಅವ್ರು ಕರೆದಾರೆ. ಓಕೆ, ಬಾಕಿ ಎಲ್ಲರಿಗೆ ಇನ್ವೈಟ್ ಇದೆ ಅಂತ ಹೇಳದಾರ. ಮೇನ್ ನಮ್ಗೆ ನಾಲ್ಕು ಜನಕ್ಕೆ ಜಾಸ್ತಿ ಕರೆದಾರೆ. ಯಾರ ಕಡೆ ಶೀಪ್ ಅಂಡ್ ಗೋಟ್ ಎಕ್ಸ್ಪೋ ಇದೆ, ಇದು ಕುರಿ ಇದ್ರೆ ಶೀಪ್ ಅಂಡ್ ಗೋಟ್ ಒಳ್ಳೆ ಚಂದ ಇರೋ ಇದ್ರೆ ತರ್ಬೋದು, ನೀವು ಬೆಂಗಳೂರಿಗೆ ತರ್ಬೋದು. ಓಕೆ, ನಮ್ಮ ಸೈಡ್ ಅವರು ತರ್ಬೋದು. ನಮ್ಮ ಸೈಡ್ ಅವರಿಗೆ ಏನಪ್ಪಾ ಅಂದ್ರೆ ಯಾರಿಗಾರ ತರಕೋ ಅಲ್ಲಿ ಹೋಗಕ್ಕೆ ಬರಕ್ಕೆ ಗಾಡಿ ಖರ್ಚು ಭಾಳ ಆಗ್ತದಪ್ಪ ಅಂದ್ರೆ ಈ ಟೈಪ್ ಕುರಿ ಗಾಡಿ ಐತೆ ನೋಡ್ರಿ. ದಾದಾಪೀರ್ದು ಈ ಟೈಪ್ ಕುರಿ ಗಾಡಿ ಇದೆ. ಓಕೆ, ದಾದಾಪೀರ್ದು ಈ ಟೈಪ್ ಕುರಿ ಗಾಡಿ ಇದೆ. ಬೇಕಾದ್ರೆ ನೀವೆಲ್ಲ ಅದ್ರ ಗಾಡಿ ಬರ್ಬೋದು. ದಾದಾಪೀರ್ ನಂಬರ್ ಕೊಡ್ತೀನಿ. ತಡೆಯೋಣ ಒಂದು ನಿಮಿಷ, ವಿಡಿಯೋ ಮಾಡತ್ತೀನಿ, ಒಂದು ನಿಮಿಷ ತಡಿ. ಈ ಟೈಪ್ ಕುರಿ ಗಾಡಿ ಇದೆ ದಾದಾಪೀರ್ದು. ಬೇಕಾದ್ರೆ ಯಾರು ಈ ಕಡೆ ಬರೋದಿದ್ರೆ ನಾನು ದಾದಾಪೀರ್ದು ನಂಬರ್ ಕೊಡ್ತೀನಿ. ಅವ್ರು ಬೆಂಗಳೂರು ಮಟ್ಟ ಅದೇ ಶಿಪ್ ಇದಕ್ಕೆ ಕಾಂಪಿಟೇಷನ್ ಹೋದೈತಿ, ಮತ್ತೆ ಅಲ್ಲಿಂದ ವಾಪಸ್ ಬರ್ತೈತಿ. ಕುರಿ ಹೋಗೋದು ಬರೋದು ಬರ್ತೈತಿ. ಏನಾರು ಅವನಿಗೆ ಚಾರ್ಜಸ್ ಕೊಟ್ಟರು ಬೇಗ ಹೋಗಿ ತರ್ತಾನೆ ನೋಡ್ರಿ. ಅವೆಲ್ಲ ಈ ಕಡೆ ಏನಾಗ್ತೈತೆ ಅಂತ ಈಸಿ ಮಾಡೋಕ್ಕೋಸ್ಕರ ಮಾಡತ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡೋಕೆ ನೋಡ್ರಿ. ಯಾರ್ಯಾರ ಬೆಂಗಳೂರವ್ರು ನೋಡತ್ತೀರಿ, ಯಾವ ಕಡೆ ಯಾವ ಕಡೆ ನೋಡತ್ತೀರಿ, ಪ್ರತಿಯೊಬ್ರು ಯಾರು ಇಂಟ್ರೆಸ್ಟ್ ಇದ್ರೆ ಶೋಗೆ ಕಾಂಪಿಟೇಷನ್ ಆಗ್ಲೇ ಬುಕಿಂಗ್ ಸ್ಟಾರ್ಟ್ ಆಗೈತಿ ಈಗ. ಓಕೆ, ನಂಬರ್ ಬೇಕಾ ಸ್ಕ್ರೀನ್ ಮೇಲೆ ಬರೋದು ನೋಡ್ರಿ. ನಂಬರಿಗೆ ಫೋನ್ ಮಾಡಿ ಬುಕಿಂಗ್ ಮಾಡಿಸ್ಕೊಳ್ರಿ. ಬೇಕಾದ್ರೆ ಈ ನಂಬರಿಗೆ ಫೋನ್ ಮಾಡಿ ಬೇಕಾ ಬುಕಿಂಗ್ ಮಾಡ್ಕೊಳ್ರಿ. ಬೆಂಗಳೂರೊಳಗೆ ದೊಡ್ಡ ಶೋ ಇದು. ಪ್ರತಿಯೊಬ್ಬರು ಕುರಿ, ಟಗರು, ಮೇಕೆ ನಿಮ್ ಕಡೆ ಏನಿದೆ ಬೇಕಾದ್ರೆ ಎಲ್ಲ ತರ್ರಿ, ಎಲ್ಲ ಶೋಗೆ ಕಾಂಪಿಟೇಷನ್ ಮಾಡ್ರಿ, ಎಲ್ಲ ಸಪೋರ್ಟ್ ಮಾಡ್ರಿ. ನೀವು ಯಾರ್ಯಾರು ಬರೈತೇನ ಅಂದ್ರೆ ಕಮೆಂಟ್ ಮಾಡ್ರಿ. ಏಣ 30,000 ರೂಪಾಯಿ. ಓಕೆ, ಇದು ರೇಟ್ ಓಕೆ ಐತೆ ನೋಡ್ರಿ.
ಉಣ್ಲೆ ಹಾವೇರಿ ಪೇಟೆ ಬಂದ್ರೆ ಉಣ್ಲೆ ಅಂತ ಕೊಡ್ತೇವೆ.
30,000 ರೂಪಾಯಿ, 30,000 ರೂಪಾಯಿ ಕಡಿಮೆ.
ಮತ್ತೆ ಪ್ಯಾಟಿ ಬಿಡತ್ತೆ ಹಂಗಾಗಿ ಸುಮ್ ಕೊಡಕತ್ತೇವೆ.
ಹಾಂ, ಈ ಕಡೆ ಎಲ್ಲ ಜಾತ್ರೆ ನಡೆಯತ್ತಲ್ಲ ಈ ಕಡೆ.
ಜಾತ್ರೆಲ್ಲ ಇಲ್ಲಿ ಎಲ್ಲ ಮುಗ್ದಂಗ ಆದವಣ, ಮುಗ್ದಂಗ ಆದ್ವು ಇವತ್ತು ಎಂಡ್ ಆದ್ವು.
ಮುಗ್ದಂಗ ಅದು.
ಹಂಗಾಗಿ ಇವ್ರು ಓಸ್ರು ಕುಂತಾರ ನೋಡ, ಇವ್ರು ಸುತ್ತ ಪಡತೀನಿ.
ಹೌದು. ಓಸು ಫೋಟೋ ತೆಗೇನ ಓಸು
ಇವ್ರು ಓಸ್ರು ಹರ್ಕ ಕುಂತಾರ ನೋಡ. ಗಿರಾಕಿದ್ರ ಆ ಹೊರ್ದಂಗ ಹರ್ದಾಡ್ತಿದ್ರು ಇವ್ರು.
ಇವ್ರು
ಹಾ, ಆ ಹೊರ್ದಂಗ ಹರ್ದಾಡ್ತಿದ್ರು. ಈ ಗಿರಾಕಿಲ್ಲ ತಪ್ಪನ ಹಾಕಿದ್ರೆ ಸುಮ್ ಕುತ್ಕೊಂಡಾರ.
ಕುಂದಾರ. ಹೌದು, ಚಕ್ಲಿ ಬಕ್ಲಿ ಹಾಕ ಒಬ್ರು.
ಹೌದಲ್ಲ? ಒಂದ್ಸರಿ ಉಣ್ಣಾಕ್ ಕೊಟ್ರು ಉಂಡು ಕರೋಡಿಗೆ ಅವ್ರು.
ಹೌದು, ಎಲ್ಲರಿಗೂ ನಗು ಬರೋದಿದ್ದು. ಏನ್ ನಾ ವಿಡಿಯೋ ಹಿಡಿದ ಅಂತ ಒಬ್ರು ನಗಾತಿಲ್ಲ. ಈಗ ನಾ ಸರ್ದ್ರೆಲ್ಲ ನಗಿತಾರ, ಈಗ ಲೇಕಾತಾರ. ಈ ಕಡೆ ಹೋಗ್ತೇನೆ ಬರ್ರಿ ಈ ಕಡೆ. ಫ್ರೆಂಡ್ಸ್, ಎಲ್ಲಾರು ಶೋಗೆ ಕಾಂಪಿಟೇಷನ್ ಶೋಗೆಲ್ಲ ನಿಮ್ಮ ಕುರಿ ಮೇಕೆ ಎಲ್ಲ ಹಾಕ್ರಿ. ಓಕೆ, ಬೆಂಗಳೂರು ಹರಿಹರಿಯಿಂದ ರಾಣಿಮುಂದೂರಿಂದ ಗಾಡಿ ಬರೋದೈತೆ ಅದು. ರಾಣಿಮುಂದೂರಿಂದ ಯಾರ ಇದ್ರೆ ನಂಬರ್ ಹಾಕಿ ನೋಡ್ರಿ, ಇಲ್ಲ ನಂಬರ್ ದಾದಾಪೀರ್ದ್ ಹಾಕಿ ನೋಡ್ರಿ. ಬೇಕಾದ್ರೆ ಫೋನ್ ಮಾಡಿ ನಿಮ್ ನಂಬರ್, ನಿಮ್ ಎಷ್ಟೆಷ್ಟು ಅನಿಮಲ್ಸ್ ಇದಾವ ಬೇಕಾದ್ರೆ ಕುರಿ ಗಾಡಿ ಒಳಗೆ ಮಾತಾಡ್ಕೊಳ್ರಿ. ನಂಬರ್ ಹಾಕಿ ನೋಡ್ರಿ ದಾದಾಪೀರ್ದ್. ಬೇಕಾದ್ರೆ ದಾದಾಪೀರ್ದ ನಂಬರ್ ಹಾಕಿ ನೋಡ್ರಿ, ಬೇಕಾದ್ರೆ ಕಾಲ್ ಮಾಡ್ಕೊಳ್ರಿ ಅವನಿಗೆ. ಹರಿಹರಿಯಿಂದ ಬೆಂಗಳೂರು, ಅಲ್ಲಿ ತುಮಕೂರು, ಚಿತ್ರದುರ್ಗ ಯಾರ ಬರತ್ತಿರಪ್ಪ ಅಂದ್ರೆ ನಂಬರ್ ಹಾಕಿಲ್ಲ, ಈ ನಂಬರಿಗೆ ಬೇಕಾ ಫೋನ್ ಮಾಡ್ಕೊಂಡು ಬೇಕಾದ ಬರ್ರಿ. ಅಲ್ಲಿಂದ ತಗೊಂಡ್ ಹೋಗಿ ಮತ್ತೆ ವಾಪಸ್ ಬರೋ ಟೈಮು ಬಿಟ್ಟು ಹೋಗ್ತಾರ ನೋಡ್ರಿ. ಅಣ್ಣ ನಮಸ್ತೆ, ಆರಾಮಿದ್ರಿ? ಏನೇನ್ ರೇಟ್ ಹೇಳ್ತೀರಿ ಒಂದೊಂದು? 15.5. ಹನುಮಂತ ನಿಮ್ದು ಎಷ್ಟ್ರಿ? 21,000 ರೂಪಾಯಿ ಆಡು. 4 ಮರಿ ಆಡ ಅಂತ ನೋಡ್ರಿ, 4 ಮರಿ ಆಡು. ಬುಲ್ಡಿ ಅದ, ಬುಲ್ಡಿ ಅದ ಬಿಟ್ಟಿದವ್ರೆ, ಸುಮ್ನೆ ನಗಾದಾರ. 4 ಮರಿ ಆಡಲ್ಲ ಅದು. ಫ್ರೆಂಡ್ಸ್, ನಂಬರ್ ಹಾಕಿ ನೋಡ್ರಿ ದಾದಾಪೀರ್ದು, ಬೇಕಾದ್ರೆ ಕಾಲ್ ಮಾಡ್ಕೊಳ್ರಿ.
ನೋಡ್ಬೇಕಣ್ಣ, ಯೂಟ್ಯೂಬ್ ಚಾನಲ್ ನೋಡ್ಬೇಕಲ್ಲ. ಎಲ್ಲ ಕಟಾವ್ ನೋಡ್ರಲ್ಲ. ಮಾಲ್ ಕಡಿಮೆ ಐತೆ ನೋಡ್ರಿ, ವ್ಯಾಪಾರನು ತಂಡ ಐತೆ ನೋಡ್ರೆ ಗೊತ್ತಾಗೈತಿ. ನಿಮ್ದ ಎಷ್ಟು ರೇಟ್? ಆರಲ್ ರೇಟ್ 65, 45, 40, 55. ಹ್ಞೂ, ಚೆನ್ನಾಗಿದೆ ನೋಡು. ಎಲ್ಲ ಆಡಿಸಿ ಎಷ್ಟನೇದೊಳಗೆ? ಆ ಕಡೆ ಇದೆ, ಆ ಕಡೆ ಎಲ್ಲ ಕಣ ಆಗೈತೆ ಅಂತ ನೋಡ್ರಿ ಮರಿದ್. 55,000 ರೂಪಾಯಿ ಆರಲ್ ಆರಲ್ ಆರಲ್. ಹಾವೇರಿ ಏನಪ್ಪಾ ಅಂದ್ರೆ ದೊಡ್ಡ ಮಾರ್ಕೆಟ್ ನೋಡ್ರಿ. ಈ ಟೈಪ್ ಎಲ್ಲ ಕುರಿ ಕಟಗರಿ ಎಲ್ಲ ಬರ್ತಾರೆ, ಬೆಂಗಳೂರು, ಚೆನ್ನೈ. ಓಕೆ, ಇವೆಲ್ಲ ಕುರಿ ಗಾಡಿ ಈ ಟೈಪ್ ಎಲ್ಲ ಮಟನ್ ಲೆಕ್ಕ ಹೋಗ್ತಾವೆ ಎಲ್ಲ. 12 ಕೆಜಿ 15 ಕೆಜಿ ಮರಿ ಇದಾವು ಇವೆಲ್ಲ ಆಯ್ತಲ್ಲ. ಏನಪ್ಪಾ ಕಟಿಂಗ್ ಪರ್ಪಸ್ ಹೋಗ್ತಾವ ನೋಡ್ರಿ ಎಲ್ಲ. ಮೌಳಿ ಬಾರಿ ಚೆನ್ನಾಗಿ ನೋಡ್ರಿ, ಮೌಳಿ ಇಂಥ ಕಟಿಂಗ್ ಪರ್ಪಸ್ ಇಂಥವು.
ನಾನು ಇದ್ರೆ ಅವ್ನು ಕಾಸು ಹಾಕ್ತಾನ, ಮೂರು ತಗೊಂಡು ಒಂದು ಎರಡು ತಗೋತಾನೆ. ಅವ್ನು ನಾಯಿ ಬಿಡಕತ್ತಾನ. ಈಗ ಅವನು ಹುಬ್ಳಿಯನ್ನ ಪಾಪ ಅವ್ನು ಕಟ್ಕೊಂಡು ಬಂದು
4,000 ಕೇಳೋದನ್ನ ಮಾಡ್ದೆ, ಏನೋ ಒಂದ್ 5,000 ಕೇಳ್ಬಿಟ್ಟೇನೆ.
ಹಂಗ ಕೇಳ ನಮ್ಗೆ ಉಗುಳ್ತಾರ ಅವರು.
ಜಾಸ್ತಿ ಬಿಡು.
ಅಲ್ಲ, ಉಗುಳ್ತಾರ ನಮ್ಗೆ. ಅವ್ನು
ಇವೆಲ್ಲ ಮರಿದ ವ್ಯಾಪಾರ ಅದ ನೋಡ್ರಿ.
ಏ ಬಿಡ, ಅವ್ನು 5,000 ನೀ ಹಾಕಿದ್ರೆ
ಕೋಟ್ಯಾಪರ್ ತಗೊಳದಾರ ನೋಡ್ರಿ, ಕೋಟ್ಯಾಪರ್. ಮತ್ತೆ ಫೀಮೇಲ್ಸ್ ಕಟಗ್ರು ಫೀಮೇಲ್ಸ್ ಇದಾವ. ಹಂಗೆ ತೋರಿಸ್ತೀನಿ ಬಿಡ್ರಿ ನೀವು. ಇದೊಂದು ನೀಲ ಚೆನ್ನಾಗಿದೆ ನೋಡಿ, ನೀಲ ನೀಲ ಕೊಂಕ್ ಇದೊಂದು ಚೆನ್ನಾಗೈತಿ. ಇವೆಲ್ಲ ಕೊಡವಣ ತಗಂದಿರಿ? ಅದ ಎಷ್ಟಿಗೆ ತಗೊಂದಿರಣ್ಣ? 12.5 ಕೊಯ್ಯಾಕ. ಯಾವ್ರು? ರೆಡ್ಡಳ್ಳಿ. ನೀಲ ಚೆನ್ನಾಗಿದೆ ನೋಡ್ರಿ, ನೀಲ. ತಡ್ರಿ, ಎಳಿಬಿಡಿ ಎಳಿಬಿಡಿ, ಕುರಿ ಎಳಿಬಿಡಿ, ತಡ್ರಿ ಅಣ್ಣ, ಕುರಿ ಎಳಿಬಿಡಿ. ಇದು ಚೆನ್ನಾಗಿದೆ ನೋಡ್ರಿ. ಇದು ಚೆನ್ನಾಗಿದೆ ನೋಡ್ರಿ. 12.5 ತಗೊಂದ್ರಿ. ಸಣ್ಣ ದೊಡ್ಡ ಎಲ್ಲ ಬಂದ್ರಿ. ಏನ್ ಹೆಸರು ನಿಮ್ದು? ಶಶಿಕುಮಾರ್. ಓಕೆ, ಶಶಿಕುಮಾರ್ ಅವ್ರು ತಗೊಂಡಾರ ನೋಡ್ರಿ. ಹೌದ್ರಿ, ರಟ್ಟೆಹಳ್ಳಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ ಅವರೆಲ್ಲ. ಇಂಥ ಹುಡುಕ್ಬೇಕು ಬರೀ, ಇಂಥವ್ ಹುಡುಕ್ಬೇಕ. ಗೊಡ್ಡಮ್ಮಿ ಇಂಥವೆಲ್ಲ ಹುಡುಕ್ತಿರ್ಬೇಕು ಕಡಿಮೆ ರೇಟ್ ಒಳಗೆ. ಗೌಡ್ರೆ ಎಷ್ಟ್ರಿ? 10,000 ರೂಪಾಯಿಗೆ. ಚೆನ್ನಾಗೈತಲ್ಲ.
ಏ ಮರೆ 10.
ತಡ್ರಿ, ಅಲ್ಲಿ ವ್ಯಾಪಾರ ನಡೆಯತಾವ. ಇದು ಚೆನ್ನಾಗ್ ನೋಡ್ರಿ, ಇದ್ರೊಳಗೆ ನೀಲ ಚೆನ್ನಾಗಿದೆ. ಇಲ್ಲಿ ಮರಿ ಆಡು ಎಲ್ಲ ನೋಡ್ರಿ,
ನೋಡ್ರಿ ಯಾವ ಐತ್ರಿ?
ಎಲ್ಲ ಎಲ್ಲ ಅವ್ರ ನೋಡ್ರಿ. ಕ್ಯಾ ಕ್ಯಾ ರೇಟ್ है भाई? ये अंदाज, ये अंदाज बोल, रेट बोल.
वहाँ ರೇಟ್ 1250.
12.5 से ಒತ್ತಚ್ಚೆ 12.5 ಸೆ
12.5 बोला ಮತ್ತೆ.
12.5 ಅಂತ ನೋಡ್ರಿ ಮರಿ ಸಮೇತ.
ನೋಡ್ಬಾ ಆಡ್ ನೋಡ್ಬಾ, ಒಂದ 15,000 ಐತಿ ಆಡ.
15,000 ಒಂದ್ ಆಡ್ ಅಂತ ನೋಡ್ರಿ ಇದು. ಒಂದ್ 8,000 ಇಂದ 12,000 13,000 ಮಾಡಿ ಇದಾವಣ್ಣ ಅಂದ್ರೊಳಗೆ ಆಡು ಇದಾವ ಇದಾವ ಅಂತ ನೋಡ್ರಿ. ಯಾವ ಊರಣ್ಣ? ಆ ಸೌದತ್ತಿ ಮೊನ್ನೊಳ್ಳಿ, ಅಲ್ಲಿಂದ ಬಂದ ನೋಡ್ರಿ ಅಣ್ಣ.
ಸೌದತ್ತಿ ತಾಲೂಕು ಮಂಡೊಳ್ಳಿ.
ಏನ್ ಹೆಸರು ನಿಮ್ದು?
ನಮ್ದು ಭಾಷೆ.
ಭಾಷಾ. ಓಕೆ, ಭಾಷಾ ಅಂತ ನೋಡ್ರಿ ಅವ್ರ ಸರ್. ಬರ್ರಿ ಇಲ್ಲ ಹಂಗೆ ಏ ಮಗ್ರಿ ಹಂಗೆ ಹಿಡ್ಕೊಂಡ್ ಹೋದ್ ನೋಡ್ರಿ. ಇವತ್ತು ವಿಡಿಯೋ ದೊಡ್ಡದಾದ್ರು ನೋಡ್ರಿ. ಏ ಎಳಿಬೇಡ ಎಳಿಬೇಡ ಎಳಿಬೇಡ. ಎಲ್ಲಿದೆ ನೋಡ್ರಿ, ಹೆಣ್ಣು ಗಂಡು ಕುರಿ ಎಲ್ಲ ನೋಡ್ರಿ.
ಮರಿಕಾಯಿ ಬಿಟ್ರೆ ನೋಡಕ್ ಬಳಕತ್ತೆ.
ಇದ್ರೊಳಗೆ ಏನಪ್ಪಾ ಅಂತ ರಾಶಿ ಒಳಗೆ ಹೆಣ್ಣು ಗಂಡೊಳಗೆ ರೈತರಿಗೆ ಒಂದೆರಡು ಮರಿ ಇರ್ತಾವ ಕೊಡ್ಸಾರ, ಒಂದೆರಡು ಮರಿ ಬೇಕತ್ತ ಅಂತ. 7,100, 7,100. ಈ ಟೈಪ್ ಕುರಿ ಗಾಡಿ ಹೋದಿತ್ತು ನೋಡ್ರಿ ಫ್ರೆಂಡ್ಸ್ ಬೆಂಗಳೂರಿಗೆ. ದಾದಾಪಿ ಇರ್ದು ಯಾರ ಬುಕ್ಕಿಂಗ್ ಮಾಡ್ಸಿದ್ರು ಬುಕ್ಕಿಂಗ್ ಮಾಡ್ಬೋದು. ಬೆಂಗಳೂರು ಶೋಗೆ ಯಾರ ಬರತ್ತೀರಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ಮತ್ತೊಂದ್ಸಲ ನಂಬರ್ ಕೊಡೋದೇ ನೋಡ್ರಿ. ದಾದಾಪಿ ಇರ್ದು ಫೋನ್ ಮಾಡಿ ಬುಕ್ ಮಾಡ್ಕೊಡ್ರಿ. ಅದೇನು ಬರೋದು ಹೋಗೋದು ಚಾರ್ಜಸ್ ಏನಿದೆ ಕೊಡ್ಬೇಕು. ನೋಡ್ರಿ ಅಣ್ಣ ಬಿತ್ತು ಟೈಮ್ ಪಾಸ್ ಮಾಡಕ್ ಅಣ್ಣ ಗೇಮ್ ಚೆನ್ನಾಗಿದೆ ನೋಡ್ರಿ. ಏನಂತೀರಿ ರೇಟ್ ಇವು?
ರೇಟ್ ಕೇಳ್ರಿ ಸೂಪರ.
ಹೇಳ್ರಿ, ನೀವ್ ಹೇಳ್ರಿ.
7,500.
7.5. ಹೆಣ್ಣು ಗಂಡೆಲ್ಲ ಮಿಕ್ಸ್ ಇದಾವ ಅದ್ರೊಳಗೆ?
ನೋಡ್ರಿ.
ಹೆಣ್ಣು ಗಂಡೆಲ್ಲ ಮಿಕ್ಸ್ ಇದಾವ. ಯಾವ ಊರ್ರಿ ನಿಮ್ದು? ಊರ್ ಅಳಲ್ಗಿರಿ ಬ್ಯಾಡಗಿ.
ಅಳಲಗಿರಿ, ಬ್ಯಾಡಗಿ ತಾಲೂಕು ಅಳಲಗಿರಿ.
ಏನ್ರಿ ಹೆಸರು?
ಹನುಮಂತಪ್ಪ ಮುತ್ತಪ್ಪ ಬಣಕಾರ್.
ಹನುಮಂತಪ್ಪ ಮುತ್ತಪ್ಪ ಬಣಕಾರ್. ಹೆಣ್ಣು ಮರಿ ಗಂಡು ಮರಿ ಎಲ್ಲ ಮಿಕ್ಸ್. ಇಂಥವೇ ಜಾಸ್ತಿ ಬರ್ತಾವು. ಏನ್ ರೇಟ್ ನಾಲ್ಕು ಮರಿ?
ಕೇಳೋಣ 10:30 ಹಿಂಗೆ ಹೇಳೇನಿ.
10.5. ಓ ನಾಲ್ಕು ಓ ನೋ ಸಿಕ್ತಾವಂದ್ರೆ ಒಂದ್ 8 ಒಳಗೆ ಏನಾರ 8 ಮೇಲೆ 8,000 ಕೊಡ್ದ ನೋಡ್ರಿ ನಮ್ಗೆ. ಏನ್ ಹೆಸರು ನಿಂದು? ಪ್ರವೀಣ. ಯಾವ್ರು? ಹುಣ್ಸಿಗಟ್ಟಿ ಪ್ರವೀಣ. 8,000 ಕೊಡ್ದ ನೋಡ್ರಿ. ಬೇಕಾದ್ರೆ ನೋಡ್ಕೊಡ್ರಿ ಒಂದು ವಿಡಿಯೋ ಒಳಗೆ.
ममू क्या बोलते रेटा है ममू? पूरे पूरी लेत क्या रेटा बोलते हैं? 8.5 से। हैंड गंड पूरे है कि नर्मदी सब है कि क्या पूरे? नहीं, पूरे गंड है। कहाँ कोसे कोले ममू? हाँ, कल करीगड्डा तलगड्डा कहाँ था जी? हाँ, जड़ा कहाँ था वो भी? कहाँ था वो भी? कहाँ था वो? कहाँ हावेरी से इधर हावेरी साइड आता क्या वो?
50 ಕಿಲೋಮೀಟರ್
You ಇಲ್ಲಿಂದ 50 ಕಿಲೋಮೀಟರ್, ಹಾವೇರಿಂದ 50 ಕಿಲೋಮೀಟರ್ ಬಂದು ವ್ಯಾಪಾರ ಮಾಡತ್ತಾರ ನೋಡ್ರಿ ಅಜ ಮಾಮೂರ್. ಮಾಮು ಏನ್ ಹೆಸರು ನಿಮ್ದು? ಹಾ, ಉಬೇದುಲ್ಲಾ ಖಾನ್. ಓಕೆ, ಉಬೇದುಲ್ಲಾ ಖಾನ್, ठीक है. ಎಷ್ಟಿದೆ ರಜೆ?
15,500.
15,500, 15, 15,500 बता रहा। नस्ल में अच्छा है बच्चा वो। ಇದು
ಇವ 12.5.
12,500 ರೂಪಾಯಿ. ಚೆನ್ನಾಗಿದೆ.
ಈಗ
ಹೈದರಾಬಾದಿಗೆ ವಿಲೈತಿ ವಿಲೈತಿ ಅವ್ರು ಈ ಕಡೆ ಕೇಳಿದ್ರೆ ತರಿಸ್ಬೋದು ನಾವು. ಏನ್ ರೇಟ್ ಅಂತೀವಿ? 8 8 9.5. ಓಸು ಅಂದ್ರೆ ಒಂದ್ 8 ಒಳಗೆ ಏನಾರ 8,000 ಬೀಳ್ತಾವ. 8,000 ಒಳಗಾಗಲ್ಲ, 8,000 ಆಗಲ್ಲ, 8,000 ಮಟ್ಟ ಆಗ್ತಾವ. ಬರ್ರಿ ಈ ಕಡೆ ಯಜಮಾನ್ರಿ. ಚೆನ್ನಾಗಿದಾವ, ಸಣ್ಣವು ದೊಡ್ಡವು. ಮಂಜು ಏನ್ ರೇಟ್ ಆಗ್ತಾವ ಮಂಜು ಇವು? ಮಂಜು ಏನ್ ರೇಟ್ ಆಗ್ತಾವ?
ಅಣ್ಣ ಇವು 5600 ರೂಪಾಯಿ ಅಣ್ಣ.
5,600. ಲಾಸ್ಟ್ ಒಂದು
5000 ಅಂದ್ರೆ ಕೊಡೋಣ.
5,000, 4,000 ಇಲ್ಲ, 4,000, 4.5,
ಇಲ್ಲ ಅಣ್ಣ, ಐದರೊಳಗೆ ಕೊಡೋಣ.
5 ಒಳಗಿಲ್ಲ, 5,000 ರೂಪಾಯಿ ಆಗ್ತಾವ. ಯಜಮಾನ್ರಿ ಯಾಕೆ ಇಬ್ರು ಫಾಲೋ ಮಾಡಿದಿರ ಅಂತ ಅರ್ಥ ಆಗ್ತಿಲ್ಲ ನನಗೆ. ಹೌದ್ರಿ, ಫೋಟೋ ನೋಡತ್ತೀರಿ? ಫೋಟೋ ಇಲ್ಲ, ವಿಡಿಯೋ ಮಾಡತ್ತೀರಿ ನಾನು. ಇಲ್ಲಿ ನೋಡ್ರಿ, ಈ ಟೈಪ್ ಎಲ್ಲಾ ಮರಿ ಸಿಗ್ತಾವ ನಿಮಗೆ. ಇಲ್ಲಿ ನೋಡ್ರಿ ಏನ್ ನಮೂನೆ ಹೈಟ್ ದೊಡ್ಡ ಸೈಜ್ ಅಂದ್ರೆ. ಇಲ್ಲಿ ನೋಡ್ರಿ, ಎರಡು ಮರಿ ಬರಿ ಚೆನ್ನಾಗಿ ನೋಡ್ರಿ. ಎಷ್ಟಾಗಿ ಜೋಡಿ ಇದೆ? 33,000 ರೂಪಾಯಿ. ಭಾರಿ ಹೈಟ್ಲ ಅಂತ ನೋಡ್ರಿ. ಸಾಕರಿಗೆ ಭಾರಿ ಚೆನ್ನಾಗಿ ನೋಡ್ರಿ ಇದು. ಇದು ಭಾರಿ ಐತ್ ನೋಡ್ರಿ ಸಾಕರಿಗೆ. ಇದೇನ್ ರೇಟ್ ರಜಾ?
ಅದು 15 ಹೇಳಿ.
15.5. ಇದು
ಓ 3.
3 15.5. ಓಕೆ, ಯಾವ್ರು? ರಾಣೆಬೆನ್ನೂರು. ಚೆನ್ನಾಗಿ ನೋಡ್ರಿ, ಮರಿ ಭಾಳ ಚೆನ್ನಾಗಿದಾವ. ಇದೊಂದು ಬಾರಿ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟಿದೆ ಶಮ್ಲಿಂಗ?
14.
14.5. ಭಾರಿ ಚೆನ್ನಾಗಿದಾವ. ಜಾತಿ ಮರಿ, ಸಾಕೋ ಮರಿ ಎಲ್ಲಾ ಪ್ರತಿಯೊಂದು ಬರದ ನೋಡ್ರಿ. ಫೋನ್ ಮಾಡ್ರಿ, ಫೋನ್ ಎತ್ತಲಿ ಅಲೇಶಿ. ಹಾ ಅಣ್ಣ, ಏನ್ ರೇಟ್ ಇದಾವು? 10.5, 11,000 ರೂಪಾಯಿ. 9.5 ಮರಿ ಮೇಲೆ ಮಾಡಿ. ನಾ ವಿಡಿಯೋ ಮಾಡ್ಕೊಂಬಂದ್ ಮಾತಾಡ್ತೀನಿ ತಡಿ ನಿನಗೆ.
ಏನ್ ರೇಟ್ ಆಗ್ತಾವ್ರಿ ಗೌಡ್ರಿ ಇವು? ಏನ್ ರೇಟ್ ಆಗ್ತಾವ ಇವು? ನಿಮ್ಮವ ಅಣ್ಣ? ಎಲ್ಲ ಭಾರಿ ಚೆನ್ನಾಗ್ ನೋಡ್ರಿ. ಇಲ್ಲ ಕೆಂದ್ ಮರಿ ಭಾರಿ ಚೆನ್ನಾಗ್. ಏನಂತ ರೇಟ್?
ಅಣ್ಣ, ಇವನ್ನ 9.5 ಹಂಗೆ ಹೇಳಕತ್ತವಣ.
9.5. ಭಾರಿ ಚೆನ್ನಾಗ್ ನೋಡ್ರಿ. ಕೆಂದ ಮರಿ ಯಾರಿಗಾರ ಹಾಕದಿದ್ರೆ ಇಲ್ಲಿ ನೋಡ್ರಿ ಚೆನ್ನಾಗಿದೆ. 9,500 ರೂಪಾಯಿ ಆದ್ರೆ ಅದು ಹೇಳೋದು ಆರು ಹೇಳೋದ್ರೆ ನಿಮಗೆ ಹೆಚ್ಚು ಕಡಿಮೆ ಆಗ್ತಾವ. ಭಾರಿ ಚೆನ್ನಾಗ್ ನೋಡ್ರಿ. ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮರಿ ನೋಡ್ರಿ ಎಷ್ಟಿದಾವ ಮರಿ. ಬೆಜ್ಜ ಮಾಡ್ತಾವ ಹಾವೇರಿಗೆ ಕೊಯ್ಯಲ್ ಹಾಕಕ್ಕೆ. ಇಲ್ಲಿ ನೋಡ್ರಿ ಎಷ್ಟು ವ್ಯಾಪಾರ ಆಗಾವ ನೋಡ್ರಿ. ಇಲ್ಲಿ ಎಷ್ಟು ವ್ಯಾಪಾರ ಆಗಾವ, ಇಲ್ಲಿ ಕೆಂದ್ ಮರಿ ಇದಾವ, ಇಲ್ಲಿ ವ್ಯಾಪಾರ ಆಗಾವ. ಮರಿ ಸಾಲಿಡ್ ಬರ್ತಾವ ನೋಡ್ರಿ ಮರಿ. ಪ್ರಮೋದ್ ಅವ್ರ ಮರಿ ನೋಡ್ರಿ ಇವೆಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಾರ ನಿಮಗೆ ನಾಲೆಜ್ ಏನಾರ ಸಿಕ್ಕಿರ್ಬೋದು ಅಂತ ತಿಳ್ಕೊಂತೀನಿ ನಾನು. ಯಾಕಂದ್ರೆ ಮಾಡಿದ್ದ ಎಲ್ಲ ರಿಯಲ್ ಲೈವ್ ಮಾಡ್ಬಿಟ್ಟೇನಿ, ಏನೇನಿದೆ ಏನೇನು ಇಲ್ಲ ಅಂತ. ಓಕೆ, ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತೀರ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನಮ್ಮ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡ್ರಿ. ಅದ್ರೊಳಗೆ ಎಲ್ಲ ಶೀಪ್ ಅಂಡ್ ಗೋಟಿಂದು ಮತ್ತೆ ಯಾರಿಗಾರ ಇಂಥವು ಜಾತಿ ಮರಿ ಬೇಕಂದ್ರೂ ಅದ್ರೊಳಗೆ ಸೇಲ್ಸ್ ಮಾಡ್ತಿರ್ತೀವಿ. ಬೇಕಾ ಯಾರಿಗ ಸೇಲ್ ಅದ್ರೊಳಗೆ ಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡ್ರಿ, ಸ್ಟೋರಿ ಹಾಕಿ ಸೇಲ್ ಮಾಡ್ತೀನಿ ನಾನು. ಓಕೆ, ಹಂಗೆ ನಮ್ಮ ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ರಿ. Thank you friends.